ತೊಕ್ಕೊಟ್ಟು ಭಟ್ನಗರ ಶ್ರೀ ಜೈ ವೀರ ಮಾರುತಿ ವ್ಯಾಯಾಮ ಶಾಲೆ ಟ್ರಸ್ಟ್ ಇದರ ಆಶ್ರಯದಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ನಡೆಯುವಂತಹ ಅರವತ್ತೈದನೇ ವರ್ಷದ ತೊಕ್ಕೊಟ್ಟು ಮೊಸರುಕುಡಿಕೆ ಉತ್ಸವ ಸಂಭ್ರಮದಿಂದ ಶನಿವಾರ ರಾತ್ರಿ ಸಂಪನ್ನಗೊಂಡಿದೆ. ಶ್ರೀ ಜೈವೀರ ಮಾರುತಿ ಶಾಲೆಯಲ್ಲಿ ವೇದಮೂರ್ತಿ ಶ್ರೀ ಸುಬ್ರಹ್ಮಣ್ಯ ಬಾರ್ಸಿತಾಯ ಸೋಮೇಶ್ವರ ಇವರಿಂದ ಶ್ರೀಕೃಷ್ಣ ಬೆಳ್ಳಿ ಪ್ರತಿಮೆ ಪ್ರತಿಷ್ಠೆ ಬಳಿಕ ಭಜನಾ ಕಾರ್ಯಕ್ರಮ. ರಾತ್ರಿ ಶ್ರೀ ಜೈವೀರ ಮಾರುತಿ ವ್ಯಾಯಾಮ ಶಾಲೆಯಿಂದ ತೊಕ್ಕೊಟ್ಟು ಅಂಬೇಡ್ಕರ್ ರಂಗಮಂದಿರಕ್ಕೆ ಶ್ರೀಕೃಷ್ಣ ಬೆಳ್ಳಿ ಪ್ರತಿಮೆ ಶೋಭಾಯಾತ್ರೆ ಕೂಡ ನಡೆಯಿತು. ಇನ್ನು ವಿಶೇಷ ಆಕರ್ಷಣೆಯಾಗಿ ಹುಲಿವೇಷ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ನಡೆದ ಸ್ತಬ್ಧ ಚಿತ್ರ ಮೆರವಣಿಗೆಯಲ್ಲಿ ಸಾಗಿ ಬಂದಿದೆ. ಮೆರವಣಿಗೆಯ ಸಮಯ ಮೀರಿದ ಬಳಿಕ ಪೊಲೀಸರು ಮತ್ತು ಮೆರವಣಿಗೆಯಲ್ಲಿ ಸಾಗ್ತಾ ಇದ್ದ ಸ್ತಬ್ಧ ಚಿತ್ರ ಆಯೋಜಿಸಿದ ಸಂಘ ಸಂಸ್ಥೆಗಳ ಕಾರ್ಯಕರ್ತರ ನಡುವೆ ಕೆಲವು ಕಾಲ ಗೊಂದಲ ಕೂಡ ನಡೆದಿದೆ. ಈ ಬಾರಿ ಅತ್ಯಧಿಕ ಜನರು ಮೆರವಣಿಗೆಯಲ್ಲಿ ಭಾಗವಹಿಸಿದ ಕಾರಣ ಪೊಲೀಸರು ಜನಸಂದಣಿಯನ್ನ ನಿರ್ಗಮಿಸಲು ಪಟ್ಟ ಪ್ರಯತ್ನ ಕೂಡ ವಿಫಲವಾಗಿದೆ. ಒಟ್ಟಾರೆಯಾಗಿ ತೊಕ್ಕೊಟ್ಟು ಮೊಸರುಕುಡಿಕೆ ಉತ್ಸವ ವಿಜೃಂಭಣೆಯಿಂದ ಸಂಪನ್ನಗೊಂಡಿದೆ.
ಕಂಪತೆ ಸುಧಾಮಹ ಪಂಡದು ಯಥಾರ್ಥಾನ.
ಒಂಜಿ ವಲಯಡ್ ಒಂಜೊಂಜಿ ಇತ್ತಿ ಲೆಕ್ಕ ಮಾತಾ ಕೊಡ್ಲ ಇತ್ತುಂಡು. ಅಂಡ ಆರಪಗ ಪಂಡೇರು ಈ ವ್ಯಾಯಾಮ ಶಾಲೆಯನ್ನು ಸ್ಥಾಪನೆ ಮಲ್ಪನಾಗ ಮಗಳು ಬಾರಿ ಬಂಗೋಡು ನೇನು ಮಲ್ತದಿನಿ ಪದ್ಮರಾಜರ ದಾಯಕ್ ಪಂಡಂಡ ನೆಟ್ ಓಡುದ ಕಾರ್ಖಾನೆ ಬೇಲೆಗೆ ಪೋಪುನಗಲ್ಲ ಇತ್ತೇರು ಪೂರ ಜನಲ ಒಟ್ಟಾದ ಉನೇನೆ ಬಾರಿ ಬಂಗೋಡು ಸ್ಥಾಪನೆ ಮಲ್ತೇರಂದ್. ಆಯ್ತಾ ಒಟ್ಟುಗು ಪ್ರಸ್ತಾವನೆ ಪಂಡೇರು ಎಂಕುಲು ಇತ್ತೆಲ್ಲ ನೆಟೆ ಜೋಕ್ಲೆ ಕಲ್ಪಾವನಾಗ ಒಂಜಿ ವರ್ಷಕ್ಕೂ ಇನ್ನೂತ್ತೈದು ರೂಪಾಯಿ ಎಂಕುಲು ಖಾಲಿ ಫೀಸನ್ನು ದೆತೊಂದುಲ್ಲ ಅಂದೆ. ಖಂಡಿತವಾದ ಒಂದು ಪೂರ ದೇವರನ ಸೇವೆಲೆ. ಇನಿ ಯಾನ್ ಅಲ್ಪ ಒಂತೆ ಪೊರ್ತು ಕುಲ್ಲು ಹಿತವಾದ್ಲ ಮಸ್ತ್ ಸಂತೋಷ ಅಂಡೆ. ಒಂಜಿ ವ್ಯಾಯಾಮ ಶಾಲೆ ಐಕ್ ದುಂಬು ವಾರಿತಿದ ಪ್ರಾಮುಖ್ಯತೆ ಇತ್ತಂಡು. ಆ ಒಂಜಿ ವ್ಯಾಯಾಮ ಶಾಲೆಯಲ್ಲಿ ತನ್ನನ್ನು ತಾನು ಧಾರ್ಮಿಕ ಕಾರ್ಯಕ್ರಮ ಐತೊಟ್ಟಿಗೂ ಸಾಮಾಜಿಕ ಶೈಕ್ಷಣಿಕ ಕಾರ್ಯಕ್ರಮ ತೊಡಗಿಸಿದುಕೊಳ್ಳುತ್ತಿತ್ತು ಪನ್ಪ ವಿಚಾರ ತೆರೆದು ಮಸ್ತ್ ಸಂತೋಷ ಅಂಡೆ.
ಪ್ರಯತ್ನ ಮತ್ತು ತೂಪೇನು ಪನ್ಪೋದು ತೆನಾಲಿ ರಾಮಕೃಷ್ಣ ಅನುಮತಿ ದೆತ್ತೊಂದಿನ ನಾಯಿದ ಅಡೆಗು ಪೋದು ನಾಯಿದ ಕೆಬಿ ನಿಂಚ ಪತ್ತದು ವಾಡೋಡು ಪೋಂದಿತ್ತೇರು ಸುದೇಕ ಬಾರ್ದು ಬಿಡಿ ನಾಯಿ ನಾಯಿದ ಕಿನ್ನಿ ಒಂಜಿ ತುಳ್ಳರ ಸುರು ಮಲ್ತುಂಡು ಇಡೀ ನೀರು ನಡಿ.
ಹರ ಓಂ ನಮಃ ಶಿವಾಯ, ಹರ ಓಂ ನಮಃ ಶಿವಾಯ, ಹರ ಓಂ ನಮಃ ಶಿವಾಯ.
ಆಯ್ಕೆ ಪ್ರೇಕ್ಷಕರು ಸೇರಿದ್ದೀರಿ. ಚಪ್ಪಾಳೆಯ ಮೂಲಕ ಸ್ವಾಗತಿಸಿ ಅಂತ ಆಗಾಗ ನಾನು ಹೇಳಿದ್ರು ಚಪ್ಪಾಳೆಯ ಸಂಖ್ಯೆ ಮಾತ್ರ ಬಹಳ ಕಡಿಮೆ. ಬಹುಶಃ ನಿಮಗೆ ಚಪ್ಪಾಳೆ ಬಡಿಲಿಕ್ಕೆ ಗೊತ್ತಿದೆ ಎಂಬುದನ್ನು ನಮ್ಮ ಗಮನಕ್ಕೆ ತರಬೇಕಿದ್ರೆ ಒಮ್ಮೆ ಸಾಕ್ಷೀಕರಿಸಿ. ಆ ಹೊಡ್ಕೊಂಡ ಕೆಲವು ಸರ್ ಬಿಡ್ಲ ಈ ಚಪ್ಪಾಳೆ.
ಜಗದಘವ ತೊಳೆವ ಭವೆ ನೀನು, ನಿನ್ನೊಲುಮೆ ಇರಲು ಭಯವೇನು? ಶುಭದಾಯಿನಿ ವರದಾಯಿನಿ ಸುರಮೀರೆ ಜಾಹ್ನವಿ ಭವ ಭಯಹಾರಿಣಿ. ಗಿರಿಯಿಂದ ಜಿಗಿದು ಹರನ ಜಟೆ ಇಳಿದು ಭೂಮಿಯಲ್ಲಿ ಜೀವಧಾರೆಯಾದೆ.
ಲ್ಯಾಂಡ್.